ನಿರ್ವಹಣಾಧಿಕಾರಿಗಳ ಮುಖಾಂತರ ಏನು ಮುಖ್ಯ ಕಾರ್ಯ ಮನ್ವಿ ಮಟ್ಟದ ಉದ್ದೇಶ ಏನಂತಂದರೆ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಯೋಜನೆ ಅಡಿಯಲ್ಲಿ ನಡೀತಾ ಇರ್ತಕ್ಕಂಥ ಅವ್ಯವಹಾರ ಮತ್ತು ಹದಿನೈದನೇ ಹಣಕಾಸು ಅಡಿಯಲ್ಲಿ ನಡೀತಾ ಇರ್ತಕ್ಕಂಥ ಅವ್ಯವಹಾರ ಅದೇ ರೀತಿ ಇವತ್ತೇನು ಸ್ವಚ್ಛ ಗ್ರಾಮ ಸ್ವಚ್ಛ ಭಾರತ್ ಮಿಷನ್ ಯೋಜನೆ ಅಡಿಯಲ್ಲಿ ಇವತ್ತು ಗ್ರಾಮ ಪಂಚಾಯಿತಿಗಳಲ್ಲಿ ಏನು ಡಂಪ್ ಮಾಡಬೇಕು ಆ ಕಸವನ್ನು ಡಂಪ್ ಮಾಡಿದ್ದು ಹಸಿ ಕಸ ಮತ್ತು ಒಣ ಕಸ ಅಂತ ಡಿವೈಡ್ ಮಾಡಿ ಆ ಹಸಿ ಕಸದಲ್ಲಿ ಗೊಬ್ಬರವನ್ನು ಮಾಡಿ ಅದನ್ನು ರೈತರಿಗೆ ಕೊಟ್ಟು ಅದರಿಂದ ಬರುವ ಹಣವನ್ನು ಅದು ನಿರ್ವಹಣೆ ಮಾಡಬೇಕು ಅಂತ ಏನು ಏನೇನು ಕಾನೂನು ಹೇಳ್ತಾ ಇದೆ ಈ ಟೋಟಲ್ ಆಗಿ ಈ ಕಾನೂನನ್ನೇ ಉಲ್ಲಂಘನೆ ಮಾಡಿ ಕ್ರಾಮ ಹದಿನೈದು ಹಣಕಾಸು ಯೋಜನೆಯಡಿಯಲ್ಲಿ ಒಬ್ಬ ಚಾಲಕನಿಗೆ ದುಡ್ಡು ಕೊಡ್ತಾರೆ ಪೆಟ್ರೋಲನ್ನು ನನಗೆ ಸರಿ ಅದು ಇವೋ ಗಮನಕ್ಕೆ ಇದೆಯೋ ಇಲ್ಲವೋ ಅವ್ರ ಗಮನಕ್ಕೆ ಈ ಒಂದು ವಿಧಾನ ತರ್ತಾ ಇದ್ದೀವಿ ಅದೇ ರೀತಿ ಈ ಪಂಪು ಮೋಟ್ರ್ಗಳು ಈಗ ಕುಡಿಯುವ ನೀರಿನ ಏನು ಒಂದು ಇಲಾಖೆ ಇದೆ ಆ ಇಲಾಖೆಯಿಂದ ಲಕ್ಷಾಂತರ ಮತ್ತು ಕೋಟ್ಯಾಂತರ ರೂಪಾಯಿ ಅನುದಾನ ಬಿಡುಗಡೆ ಆಗ್ತಾ ಇದೆ ಕುಡಿಯೋ ನೀರು ಬೋರ್ವೆಲ್ ರಿಪೇರಿ ಪೈಪ್ಲೈನಿಂಗು ಆ ಜಲಜೀವನ್ ಮಿಷನ್ ಯೋಜನೆ ಅಡಿಯಲ್ಲಿ ಅನುದಾನ ಬರ್ತಾ ಇದೆ ಆದರೂ ಸಹ ಈ ಹದಿನೈದು ಹಣಕಾಸು ಯೋಜನೆ ಅಡಿಯಲ್ಲಿ ಮತ್ತೆ ಅದಕ್ಕೆ ತಗೊಳ್ತಾ ಇದ್ದಾರೆ ಒಂದು ಗಂಪಿನ ಬೆಲೆ ಬೆಳೆಯನ್ನ ಐನೂರು ರೂಪಾಯಿ ಇರೋ ಬಲ್ಪನ್ನು ಐದು ಸಾವಿರ ರೂಪಾಯಿ ಖರೀದಿ ಮಾಡೋಂತ ಪಂಚಾಯತಿಗೂ ನಮ್ಮ ಬಂಗಾರಪೇಟೆಯಲ್ಲಿ ಹೈಟೆಕ್ ಗ್ರಾಮ ಪಂಚಾಯತ್ ಇರುವಂತ ನಮ್ಮ ಬಂಗಾರಪೇಟೆ ನೀವು ನ್ಯಾಯವಾಗಿ ಹೋಗಿ ನೋಡ್ಬೋದು ಕೆಲವು ಗ್ರಾಮೀಣ ಭಾಗದಲ್ಲಿ ರಾತ್ರಿ ಹೊತ್ತೂ ಲೈಟ್ಗಳೇ ಉರಿಯಲ್ಲ ಆದ್ರೆ ಮೂರು ಬಾರಿ ನಾಲ್ಕು ಬಾರಿ ಬಲ್ಬುಗಳನ್ನು ಖರೀದಿ ಮಾಡಿ ಆ ಖರೀದಿ ಮಾಡೋ ನೆಪದಲ್ಲಿ ಅಕ್ರಮವನ್ನ ಎಸುತ್ತಿದ್ದಾರೆ ಸುಮಾರಷ್ಟು ಏನಿವತ್ತು ಮೇರೆಗೆ ಏನು ಇದು ಈಗ ಜಮಾಬಂದಿ ಅಂತ ಒಂದು ಸಭೆಗಳನ್ನು ಮಾಡ್ತಾ ಇದ್ದಾರೆ ಜಮಾಬಂದಿ ಸಭೆಯನ್ನು ಯಾವ ರೀತಿ ಮಾಡ್ತಾ ಇದಾರೆ ಅಂತಂದ್ರೆ ಅವರ ಗ್ರಾಮ ಪಂಚಾಯತಿ ಒಳಗಡೆ ಕೂತ್ಕೊಂಡು ಗ್ರಾಮ ಪಂಚಾಯತಿ ಕೆಲವೇ ಕೆಲವು ಸಂದರ್ಶನಗಳನ್ನ ಮತ್ತು ಅಲ್ಲಿರ್ತಕ್ಕಂಥ ಸಿಬ್ಬಂದಿ ವರ್ಗದವ್ರನ್ನ ಸೇರಿಸ್ಕೊಂಡು ನಾಮಕ ವಾಸದೆ ಮತ್ತು ಗ್ರಾ ಜಮಾಬಂದಿಯನ್ನು ಮಾಡ್ತಾ ಇದಾರೆ ಜಮಾಬಂದಿ ಅಂದರೆ ಏನು ಪಂಚಾಯತ್ ರಾಜ್ ಯಾಕೆ ಹೇಳ್ತದೆ ಆ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸುಮಾರು ಮೂವತ್ತರಷ್ಟು ಮೂವತ್ತರಷ್ಟು ಸಾರ್ವಜನಿಕರನ್ನು ಹೊಂದಬೇಕು ಆ ಸಾರ್ವಜನಿಕರನ್ನು ಹೊಂದಿದಾಗ ಮಾತ್ರ ಆ ಒಂದು ಜಮಾಬಂದಿಗೆ ಅವಕಾಶ ಸಿಗ್ತದೆ ಅಂತ ಹೇಳ್ತಾರೆ ಮೂರು ಜನ ಇರಲ್ಲ ಜಮಾಬಂದಿಯಲ್ಲಿ ಅಂತ ಜಮಾಬಂದಿಗಳು ಇವಾಗ ಅವಶ್ಯಕತೆ ಇದೆಯಾ ಅಂತ ನನ್ನ ಪ್ರಶ್ನೆ ಇದೇ ತಾಲೂಕು ಪಂಚಾಯತಿಯಲ್ಲಿ ದಿನಾಂಕ ನಾಲ್ಕನೇ ತಾರೀಕು ಒಂದು ಜಮಾಬಂದಿ ಮಾಡ್ತಾರೆ ಹತ್ತು ಜನ ಇರಲ್ಲ ಇವು ಅವ್ರ ನೇತೃತ್ವದಲ್ಲಿ ಒಂದು ಜಮಾಬಂದಿ ಮಾಡಿದ್ದಾರೆ ಹತ್ತು ಜನ ಇಲ್ಲ ಆ ಒಂದು ಸಭೆ ಒಳಗಡೆ ಇದು ಯಾವ ರೀತಿ ಜವಾಬ್ದಾರಿಗಳು ಮಾಡ್ತಾ ಇದ್ದೀರಿ ಯಾವ ಸರ್ಕಾರದ ಒಂದು ಆದೇಶಗಳನ್ನು ತಾವು ಪರಿಪಾಲನೆ ಮಾಡ್ತಾ ಇದ್ದೀರಿ ಅನ್ನೋದು ನಮ್ಗೆ ಪ್ರಶ್ನೆ ಆಗಿದೆ ಈಗ ಸದ್ಯಕ್ಕೆ ನಾವು ಈ ಒಂದು ಬೇಡಿಕೆಗಳನ್ನೆಲ್ಲ ಇಟ್ಟು ನಿಮಗೆ ಮನವಿಯನ್ನು ಕೊಡ್ತಾ ಇದ್ದೀವಿ ಇದೇನಾದರೂ ಸರಿಯಾದ ರೀತಿಯಲ್ಲಿ ತನಿಖೆ ಆಗಲಿಲ್ಲ ಅಂತಂದರೆ ಮುಂದೊಂದು ದಿನಗಳಲ್ಲಿ ಅವಧಿ ಧರ್ಮಿಯನ್ನು ತಾಲೂಕು ಪಂಚಾಯತ್ ಮುಂಭಾಗದಲ್ಲಿ ಅಂದ್ಕೊಳ್ತಿರುವಂಥ ಕರ್ನಾಟಕ ದಲಿತ ರೈತ ಸೇನೆ ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಯಾಕಂದ್ರೆ ಗ್ರಾಮೀಣ ಭಾಗದಲ್ಲಿ ಹೋಗಿ ನೋಡ್ಬೋದು ಸ್ವಚ್ಛ ಭಾರತ್ ಕೃಷಿ ಯೋಜನೆಯಡಿಯಲ್ಲಿ ಖರೀದಿ ಮಾಡಿರೋ ಒಂದು ಟೆಂಪೋ ಮೇಲೆ ಹದಿನೈದು ಲಕ್ಷ ಆ ಹದಿನೈದು ಲಕ್ಷಕ್ಕೆ ಎಷ್ಟು ಕೆಲಸ ಮಾಡಬೇಕಾಗಿರ್ತದೆ ಅದು ಇವತ್ತು ಕಸ ಇತ್ತಲ್ಲ ಕೆಲವೊಂದು ಪಂಚಾಯತಿಗಳಲ್ಲಿ ಹುಲಿವೆಲೆ ಪಂಚಾಯತಿನೇ ಒಂದು ಎಕ್ಸಾಂಪಲ್ ತಗೊಲ್ಲಣ ನಮ್ಮದು ಅದೇ ಪಂಚಾಯತಿನೇ ಅದೇ ಒಂದು ಎಕ್ಸಾಂಪಲ್ ನಾನು ವಾರಕ್ಕೆ ಸತಿ ಕೂಡ ಬರಲ್ಲ ಆದರೆ ಆ ಕಸವನ್ನೆಲ್ಲ ತಗೊಂಡಾಗ ಎಲ್ಲಿ ನೀವು ಡಂಪ್ ಮಾಡ್ತಾ ಇದ್ದೀವಿ ಆ ಒನ್ ಹಸಿ ಕಸವನ್ನು ಎಲ್ಲಿ ನೀವು ಗೊಬ್ಬರ ಮಾಡಿ ರೈತರಿಗೆ ಮಾರಾಟ ಮಾಡ್ತಾ ಯಾ ಮಾರಾಟ ಮಾಡಿರೋ ದುಡ್ಡನ್ನು ಎಲ್ಲಿ ನೀವು ಖರ್ಚು ಮಾಡ್ತಾ ಇದ್ದೀರ ಅಂತ ನೀವು ಶ್ವೇತ ಪತ್ರವನ್ನು ಹೊಡಿಸ್ಬೇಕಾಗ್ತದೆ ಮಾನ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಯಾಕಂದರೆ ಇದು ಬರೀ ಆದೇಶಗಳು ಬರೀ ಪತ್ರದಲ್ಲಿ ಇರೋದಲ್ಲ ಇದು ಕಾರ್ಯಗತ ಆಗಬೇಕು ಈ ಕಾರ್ಯಗತ ಯಾವತ್ತಾಗಲ್ಲೋ ಸಂಘಟನೆಗಳಂತೂ ಹೋರಾಟಕ್ಕೆ ಮುಂದಾಗ್ತದೆ ಅಂತೇಳಿ ನಾನು ಈ ಮೂಲಕ ತಂದೆ ಮನವಿಯನ್ನು ಮಾಡ್ತಾ ಇದ್ದೀನಿ ದಯವಿಟ್ಟು ಈ ಮನವಿ ಪತ್ರವನ್ನು ಕೂಲಂಕುಷವಾಗಿ ತನಿಖೆ ಮಾಡಿ ಅನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಸಲ್ಲಿಸಬೇಕು ಹದಿನೈದು ಒಳಗಡೆ ನಮಗೆ ನಾವು ಏನು ಕ್ರಮ ಹಿಕೊಂಡಿದ್ದೀರ ಅಂತ ಮಾಹಿತಿ ಕೊಡಬೇಕು ನಾವೇನಾದರೂ ಮಾಹಿತಿ ಕೊಡಲಿಲ್ಲ ಮತ್ತು ಇದೇನು ತನಿಖೆ ಆಗಲಿಲ್ಲ ಅಂತಂದರೆ ನಾವಂತೂ ಅನಿರ್ದಿಷ್ಟಾವಧಿ ದೌಂಡಿ ತಾಲೂಕು ಪಂಚಾಯಿತಿ ಮುಂಭಾಗದಲ್ಲಿ ಅಂಕೊಳ್ತೀವಿ ಅಂತ ನಾನು